ಇನ್ನು ವಾಲ್ಮೀಕಿ ಹಗರಣದಲ್ಲಿ ಕೇಂದ್ರ ಸರ್ಕಾರ ವರ್ಸಸ್ ಕಾಂಗ್ರೆಸ್ ಸರ್ಕಾರ ಅನ್ನುವಂತಾಗಿದೆ. ಅಧಿಕಾರಿ ಕಲ್ಲೇಶ್ ಕೊಟ್ಟಂತ ದೂರನ್ನೇ ಅಸ್ತ್ರವಾಗಿಟ್ಕೊಂಡು ಪ್ರತಿಭಟನೆ ಮಾಡಿರುವಂತಹ ಕಾಂಗ್ರೆಸ್ಗೆ ಬಿಜೆಪಿ ನಾಯಕರು ತಿರುಗೇಟು ಕೊಡ್ತಿದ್ದಾರೆ. ಆದ್ರೆ ED ಅಧಿಕಾರಿಗಳು ಒತ್ತಡ ಹಾಕಿದ್ದಾರೆ ಅನ್ನುವಂತ ಆರೋಪವನ್ನ ಕಾಂಗ್ರೆಸ್ ಈಗಲೂ ಕೂಡ ಮುಂದಿಡ್ತಾ ಇದೆ.
ಬಹಳ ಹೆದರ್ಕೊಂಡಿದ್ದಾರೆ ಅಂತಕ್ಕಂಥದ್ದು ಕೂಡ ಸ್ಪಷ್ಟವಾಗಿ ಕಾಣ್ತಾ ಇದೆ.
ಈ ಕಲ್ಲೇಶ್ ಅನ್ನುವಂಥ ವ್ಯಕ್ತಿಯನ್ನ ಮುಖ್ಯಮಂತ್ರಿಗಳಾದಂಥ Siddaramaiah ನವರೇ ಸಸ್ಪೆಂಡ್ ಮಾಡಿರ್ತಾರೆ.
ಮುಖ್ಯಮಂತ್ರಿಗಳಾದಿಯಾಗಿ ಎಲ್ಲರೂ ಇದ್ದಾರೆ ಅನ್ನಂತ ಚರ್ಚೆ ನಡೀತಾ ಇದೆ.
ನೀವು ಸಿಎಂ ಹೆಸರು ಹೇಳಿ, ಮಂತ್ರಿಯವರ ಹೆಸರು ಹೇಳಿ, ED ಅವರು ಬೇರೆಯವ್ರ ಮೇಲೆ ಮಾಡಿದ್ದಾರೆ.
ವಾಲ್ಮೀಕಿ ಹಗರಣ, ಬಿಜೆಪಿ ಕಾಂಗ್ರೆಸ್ ಮಧ್ಯೆ ಮಾತಿನ ಯುದ್ಧ. ದಿನಕ್ಕೊಂದು ಟ್ವಿಸ್ಟ್ ಅಂಡ್ ಟರ್ನ್ ಪಡ್ಕೊಳ್ತಿರೋ ವಾಲ್ಮೀಕಿ ಹಗರಣ ಇದೀಗ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಎನ್ನುವಂತಾಗಿದೆ. ED ಅಧಿಕಾರಿಗಳ ವಿರುದ್ಧ ಅಧಿಕಾರಿ ಕಲ್ಲೇಶ್ ಕೊಟ್ಟಿರೋ ದೂರು ಇದೀಗ ಮಾತಿನ ಯುದ್ಧಕ್ಕೆ ವೇದಿಕೆಯಾಗಿದೆ. ED ಅಧಿಕಾರಿಗಳು ಸಿಎಂ ಹೆಸರೇಳುವಂತೆ ಒತ್ತಡ ಹಾಕ್ತಿದ್ದಾರೆ ಅಂತ ಕಲ್ಲೇಶ್ ದೂರಿನಲ್ಲಿ ಉಲ್ಲೇಖಿಸಿದ್ರು. ಇದನ್ನೇ ಅಸ್ತ್ರ ಮಾಡಿಕೊಂಡ ಕಾಂಗ್ರೆಸ್ ನಿನ್ನೆ ಪ್ರತಿಭಟನೆ ನಡೆಸಿತ್ತು. ಇದಕ್ಕೆ ಬಿಜೆಪಿ ನಾಯಕರು ಕೌಂಟರ್ ಕೊಟ್ಟಿದ್ದಾರೆ. ಕಾಂಗ್ರೆಸ್ ಪ್ರತಿಭಟನೆಗೆ ಕೌಂಟರ್ ಕೊಟ್ಟಿರೋ ಬಿಜೆಪಿ ನಾಯಕರು ಗಂಭೀರ ಆರೋಪ ಮಾಡಿದ್ದಾರೆ. ಸಿಎಂ ಹೆದರುಕೊಂಡಿದ್ದಾರೆ, ಹೀಗಾಗಿ ಪ್ರತಿಭಟನೆ ಮಾಡಿದ್ದಾರೆ ಅಂತ ಬಿವೈ ವಿಜಯೇಂದ್ರ ಹೇಳಿದ್ದಾರೆ.
ಬಹಳ ಹೆದರ್ಕೊಂಡಿದ್ದಾರೆ ಅಂತಕ್ಕಂಥದ್ದು ಕೂಡ ಸ್ಪಷ್ಟವಾಗಿ ಕಾಣ್ತಾ ಇದೆ. 187 ಕೋಟಿಗೂ ಹೆಚ್ಚು ಹಣ ಇವತ್ತು ಲೂಟಿ ಹೊಡೆದು ಹೊರ ರಾಜ್ಯಕ್ಕೆ ವರ್ಗಾವಣೆ ಮಾಡಿ ಲೂಟಿ ಮಾಡಿ ಹೆಂಡ ಖರೀದಿ ಮಾಡಿರ್ತಕ್ಕಂಥದ್ದು ಕೂಡ ಈಗ ಬಹಿರಂಗ ಆಗಿದೆ.
ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಶಿವಮೊಗ್ಗದೇ ಒಬ್ಬ ಅಧಿಕಾರಿ ಆತ್ಮಹತ್ಯೆ ಮಾಡಿಕೊಂಡ್ರು. ಮೂಡಾ ಹಗರಣ, ಮುಖ್ಯಮಂತ್ರಿಗಳಾದಿಯಾಗಿ ಎಲ್ಲರೂ ಇದ್ದಾರೆ ಅನ್ನಂತ ಚರ್ಚೆ ನಡೀತಾ ಇದೆ. ಅದಕ್ಕೆ ಉತ್ತರವಾಗಿ ಮುಖ್ಯಮಂತ್ರಿಗಳು ಬಿಜೆಪಿ ಸಂದರ್ಭದಲ್ಲಿ 21 ಹಗರಣಗಳು ನಡೆದಿದೆ ಅನ್ನೋದನ್ನು ಅವ್ರು ಹೇಳ್ತಾ ಇದ್ದಾರೆ.
ಈ ವ್ಯಕ್ತಿ ಹಿಂದೆ ಖುದ್ದು ಮುಖ್ಯಮಂತ್ರಿಗಳೇ ಅವರನ್ನ ಸಸ್ಪೆಂಡ್ ಮಾಡಿದ್ರು. ಭ್ರಷ್ಟಾಚಾರ ಇದೆ ಮತ್ತು ಹಾಸ್ಟೆಲ್ಗಳನ್ನು ಬೇರೆ ಬೇರೆ ವಿಷಯಗಳನ್ನು ಟೆಂಡರ್ ವಿಷಯಗಳಲ್ಲಿ ಸರಿಯಾಗಿ ಕೆಲಸಗಳನ್ನು ಮಾಡ್ತಾ ಇಲ್ಲ, ಕರ್ತವ್ಯ ಲೋಪ ಮಾಡಿದ್ದಾರೆ ಅನ್ನುವಂಥ ದೃಷ್ಟಿಕೋನದಿಂದ ಈ ಕಲ್ಲೇಶ್ ಅನ್ನುವಂಥ ವ್ಯಕ್ತಿಯನ್ನ ಮುಖ್ಯಮಂತ್ರಿಗಳಾದಂಥ Siddaramaiah ನವರೇ ಸಸ್ಪೆಂಡ್ ಮಾಡಿರ್ತಾರೆ.
ಬಿಜೆಪಿ ನಾಯಕರ ಆರೋಪಕ್ಕೆ ಸಚಿವ ದಿನೇಶ್ ಗುಂಡೂರಾವ್ ಕೌಂಟರ್ ಕೊಟ್ಟಿದ್ದಾರೆ. ED ಅಧಿಕಾರಿಗಳು ಒತ್ತಡ ಹಾಕ್ತಿದ್ದಾರೆ ಅಂತ ಆರೋಪಿಸಿದ್ದಾರೆ.
ಮೊನ್ನೆ ಆದಂಥದ್ದು ಅದು ಒಂದು ದೃಢೀಕರಣ ಆಯಿತು. ಮತ್ತು ಈ ಒಬ್ಬರೇ ಅಧಿಕಾರಿ ಅಲ್ಲ, ಹಲವಾರು ಜನರಿಗೆ ನೀವು ಸಿಎಂ ಹೆಸರು ಹೇಳಿ, ಮಂತ್ರಿಯವರ ಹೆಸರು ಹೇಳಿ, FD ಅವ್ರ ಹೆಸರು ಹೇಳಿ ಅಂತ ಆ ರೀತಿಯಾಗಿ ಸಿಕ್ಕಾಕ್ಸುವಂಥ ಒಂದು ಪ್ರಯತ್ನ, ಒತ್ತಡವನ್ನು ED ಅವರು ಬೇರೆಯವ್ರ ಮೇಲೂ ಮಾಡಿದ್ದಾರೆ.
ಇದೆಲ್ಲದರ ಮಧ್ಯೆ ವಾಲ್ಮೀಕಿ ನಿಗಮದ ಹಗರಣ ಖಂಡಿಸಿ ಇವತ್ತು ಜೆಡಿಎಸ್ ಕಾರ್ಯಕರ್ತರು ಬೀದಿಗಿಳಿದಿದ್ರು. ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆ ನಡೆಸಿದ್ರು. ಇಷ್ಟೆಲ್ಲ ವಿದ್ಯಮಾನಗಳ ಮಧ್ಯೆ ರಾಜಭವನಕ್ಕೆ ತೆರಳಿ ರಾಜ್ಯಪಾಲರನ್ನ ಭೇಟಿಯಾಗಿದ್ದ ಸಿಎಂ Siddaramaiah ಸದನದಲ್ಲಾಗ್ತಿರೋ ಸದ್ಯದ ಬೆಳವಣಿಗೆಯನ್ನ ರಾಜ್ಯಪಾಲರಿಗೆ ತಿಳಿಸಿದ್ರು. ಸದನದಲ್ಲಿ ಅಂಗೀಕಾರವಾಗಿರುವ ವಿಧೇಯಕಗಳು ಸೇರಿ 3 ನಿರ್ಣಯಗಳ ಮಾಹಿತಿ ನೀಡಿದ್ರು. Bureau report, TV9.